ಫ್ರೆಂಡ್ಸ, ಇದು ಹೆಣ್ಮಕ್ಳು ಭೋಗಿ ವಿಡಿಯೋ ಇದು ಕಂಟಿನ್ಯೂ ಮಾಡಕತ್ತೇನೆ ಫ್ರೆಂಡ್ಸ. ವಿಡಿಯೋ ಲಾಂಗ್ ಆಗ್ತದೆ ಅಂದ್ಬಿಟ್ಟು ನಾ ಅಷ್ಟೇ ತೋರಿಸಿದ್ದು. ಇವಾಗ ನಾನು ಶೇಂಗದ ಹೋಳ್ಗೆ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇವಾಗ ನಾನು ಶೇಂಗಾ ರುಬ್ಕೊಂಡು ಹುರಿದು ಏನು ಮಾಡೀನಿ, ಮಿಕ್ಸಿ ಒಳಗೆ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡೇನಿ. ಈಗ ಅದನ್ನು ನಾನು ಇವಾಗ ಶೇಂಗಾದ ಹೋಳ್ಗೆ ಮಾಡಬೇಕಲ್ಲ, ಹಂಗಾಗಿ ನಾನು ಪಾಕ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ನಾನು ಆ ಶೇಂಗಾದ ರುಬ್ಬಿದ್ದಕ್ಕೆ ಹಾಕಿಬಿಟ್ಟು ಯಾವ ಥರ ಕಲಸ್ಕೊತಾ ಇದ್ದೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ್. ಅದೆಲ್ಲನೂ ಕಲಸಿ ಮಿಕ್ಸ್ ಮಾಡಿ ಇಟ್ಟ ನಂತರ ನಾನು ಇವಾಗ ಹಿಟ್ಟು ತೊಗೊಂಡು ಜಲ್ಲಡಿ ಹಿಡಿಯಕತ್ತೀನಿ. ಮೈದಾ ಮತ್ತು ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಅದ. ಅದನ್ನು ಕೂಡ ನಾನು ನಾದಿ ಇಟ್ಕೊಂಡ್ರೆ ಸ್ವಲ್ಪ ಸಾಫ್ಟು ಚಂದ ಆತು ಹೋಳ್ಗೆ ಅಂತ ಅಂದ್ಬಿಟ್ಟು ನಾನು ಇವಾಗ ಹಿಟ್ಟು ನಾದಿ ಇಡಾಕತ್ತೀನಿ. ಅದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ಹಾಗೆ ಹೊಸಬ್ರು ನೋಡ್ತಾ ಇದ್ದೀರಂದ್ರೆ ಫಸ್ಟ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನಾನು ಶೇಂಗಾ ರುಬ್ಕೊಂಡು ಹುರಿದು ಏನು ಮಾಡೀನಿ, ಮಿಕ್ಸಿ ಒಳಗೆ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡೇನಿ. ಈಗ ಅದನ್ನು ನಾನು ಇವಾಗ ಶೇಂಗಾದ ಹೋಳಿಗೆ ಮಾಡಬೇಕಲ್ಲ, ಹಾಗಾಗಿ ನಾನು ಪಾಕ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಫ್ರೆಂಡ್ಸ್, ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ಏನೇನು ಮಾಡೀನಿ ಅನ್ನೋದು ನಾನು ಇವಾಗ ನಿಮ್ಗೆ ಶೇರ್ ಮಾಡಕತ್ತೀನಿ.
ಅದನ್ನು ಕೂಡ ನಾನು ಶೇಂಗಾದ ರುಬ್ಬಿದ್ದಕ್ಕೆ ಹಾಕಿಬಿಟ್ಟು ಯಾವ ಥರ ಕಲಸ್ಕೊತಾ ಇದ್ದೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡಕತ್ತೀನಿ ಫ್ರೆಂಡ್ಸ್.
ಹಾಗೆ ಏನಂದರೆ ಹೆಣ್ಮಕ್ಳು ಭೋಗಿ ಅಂತಂದು ನಮ್ಮ ಕಡೆ ಈ ಥರ ಮಾಡ್ತೀವಿ. ಏನೇನು ಅಡುಗೆ ಮಾಡೀನಿ ಏನು ಅನ್ನೋದನ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ.
ಅದೇ.
ಇವಾಗ ಟೈಮಿಂಗ್ ಆಗ್ಯದ್ರಿ. ಈಗ ನಾನು ದೀಪ ಹಚ್ತೀನಿ ರೀ. ಆಮೇಲೆ ಮತ್ತೆ ಇವತ್ತು ಈವ್ನಿಂಗ್ ಟೈಮ್ ಸ್ಟಾರ್ಟ್ ಮಾಡೀನಿ. ಮತ್ತೇನು ಮಾಡ್ತೀನಿ ಅಂದ್ರೆ ಹೋಳ್ಗೆ ರೀ, ಶೇಂಗಾದ ಹೋಳ್ಗೆ ರೀ ಯಾವ ಥರ ಮಾಡ್ತೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರಂದ್ರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ನಿಮಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫ್ರೆಂಡ್ಸ್ಗೆ ರಿಲೇಟಿವ್ಗೆ ವಿಡಿಯೋವನ್ನು ಶೇರ್ ಮಾಡಿ. ಇವಾಗ ದೀಪ ಹಚ್ಚಿ ಆಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ. ಈಗ ದೀಪ ಹಚ್ಚೀನಿ ರೀ. ಈಗ ನಾನು ಹೋಳ್ಗೆ ಮಾಡ್ಕೊತೀನಿ ರೀ. ಶೇಂಗಾದ ಹೋಳ್ಗೆ ಒಂದಿಷ್ಟು ಹಿಟ್ಟು ಅದನ್ನು ನಾದಿಟ್ಟೀನಿ ರೀ. ಇವಾಗ ಯಾವ ಥರ ಮಾಡ್ತೀನಿ ಅನ್ನೋದು ನಿಮ್ಗೆ ತೋರಿಸ್ತೀನಿ, ಬನ್ನಿರಿ.
ನೋಡಿ ಫ್ರೆಂಡ್ಸ್, Maggie ಮಾಡಕತ್ತೀವಿ. ಅದು Maggie doing.
After so many days we are making Maggie.
Yes, not eat so many. Today eating.
ನೋಡ್ರಿ ಫ್ರೆಂಡ್ಸ್,
ನೋಡಿ ಇಷ್ಟೆಲ್ಲ ಇಟ್ಕೊಂಡು ಇವಾಗ ಮತ್ತೆ Maggie ಒಂದು ಮಾಡ್ಬೇಕು.
ಕತ್ರಿ ಅವನು.
ಮಸಾಲೆ ಹಾಕಿ ರೀ ಕುದ್ಸಾಕತ್ತೀವಿ ಈಗ. ಮಸಾಲೆ ಕುದ್ದ ನಂತರ ಇವಾಗ Maggie ಹಾಕ್ತೀವಿ ನೋಡಿರಿ. Maggie ಕುದಿಯಕತ್ತದ ನೋಡ್ರಿ ಈಗ. ಕುದ್ದ ನಂತರ ಇವಾಗ ಅವ್ರಿಗೆ ಹಾಕೊಡ್ತೀನಿ ರೀ, ತಿಂತಾರೆ ರೀ. ಸಜ್ಜಿ ರೊಟ್ಟಿ ಎಲ್ಲ ಅಡುಗೆ ಅದ ಅಂದ್ರೂ ಇವಾಗ ಹೋಗಿ Maggie ತೊಗೊಂಬಂದಾರೆ. ಇವಾಗ ಹೋಳ್ಗೆ ಮಾಡ್ಕೋಬೇಕಂದೇನು ರೀ ಫ್ರೆಂಡ್ಸ. ಹಂಗಾಗಿ ಅವರು ಮತ್ತೆ ಹೋಗಿ ಅಂಗಡಿಗೆ ಹೋಗಿ Maggie ತೊಗೊಂಬಂದು ಇವಾಗ ಸದ್ದು ಮಾಡಿ ಕೊಡು ಅಂತ ಅನ್ನಕತ್ತಿದ್ರು. ಹಂಗಾಗಿ ಅವ್ರಿಗೆ Maggie ಮಾಡಿ ರೆಡಿ ಮಾಡಿ ಕೊಟ್ಟೀನಿ ನೋಡಿರಿ. ಇವಾಗ ತಿನ್ನಕತ್ತಾರೆ ರೀ ಫ್ರೆಂಡ್ಸ.
Maggie ತಿನ್ನಕತ್ತಾರ. ಏನೋ ಹೇಳ್ತೇನ? ಹಾ, ನೀನ ಸರಿ, ಏನಾನ ಹೇಳ್ತೀರೇನ್ರಿ? Maggie ತಿಂದು ಖುಷಿಯಾಗಿರ್ರಿ.
ಫ್ರೆಂಡ್ಸ, ಇವಾಗ ನಾನು ಹೋಳ್ಗೆ ಯಾವ ಥರ ಮಾಡ್ತೀನಿ ಅನ್ನೋದು ನಿಮ್ಗೆ ತೋರ್ಸಕತ್ತೀನಿ ರೀ. ಶೇಂಗಾದ ಹೋಳ್ಗೆ ನೀವು ಯಾವ ಥರ ಮಾಡ್ತೀರ ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಹಾಗೆ ಒಳ್ಳೆ ಒಳ್ಳೆ ಕಮೆಂಟ್ಸ್ ಬರಕತ್ತಾವ್ರಿ ಫ್ರೆಂಡ್ಸ್. ಅದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ. ಇವಾಗ ನಾನು ಹೋಳ್ಗೆ ಯಾವ ಥರ ಮಾಡ್ತೀನಿ.
ಫ್ರೆಂಡ್ಸ್, ಹೋಳಿಗೆ ಮಾಡಿರೋದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಹೊಸಬ್ರು ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friend.